ಜಾರಿಗೆ ತಂದಿದ್ದೀನಿ ಅಂತ ಹೇಳಿ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ರ ವಿರುದ್ಧವಾಗಿ ನಾವು ಅದನ್ನು ಪ್ರತಿಭಟಿಸ್ತಾ ಇದ್ದೀವಿ. ಆ ಬೆಂಗಳೂರಿನಿಂದ ತರ್ತಕ್ಕಂಥ ಕೊಳಚೆ ನೀರೇನಿದೆ ಅದನ್ನು ನೀವು ತಗೊಂಬಂದು ನೆಲಮಂಗಲದ ನಾಗರಿಕರಿಗೆ ಹೇರ್ತಾ ಇದ್ದೀರಾ. ಹೇಮಾವತಿ ನೀರಿದೆ, ಅದ್ರ ನೀರು ಕೊಡಿ. ಕಾವೇರಿ ನೀರಿದೆ, ಅದ್ರದ್ದು ನೀರು ನಾವು ತಗೊಂಬಂದು ನಮ್ಮ ನೆಲಮಂಗಲ ನಾಗರಿಕರಿಗೆ ಕೊಡಿ. ಹಾನಿಕಾರಕವೇ ಬರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನೇನಿಲ್ಲ. ಇವತ್ತು ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ನೋಡಿ, ಮನುಷ್ಯ ತಾಲೂಕು ವಕೀಲರ ಸಂಘದಲ್ಲಿ ಏನು ಈ ವಕೀಲ ವೃತ್ತಿಯನ್ನು ಮಾಡಿಸ್ತಿರ್ತಕ್ಕಂಥ ವಕೀಲರೆಲ್ಲ ಸೇರಿಕೊಂಡು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಪಕ್ಷ ಭೇದವಿಲ್ಲದೆ ಯಾವುದೇ ಪಕ್ಷದ ಕಾರ್ಯದ ಅಂತ ತಿಳ್ಕೊಂಡೇನೆ ಇವತ್ತು ನೆಲಮಂಗಲ ನಾಗರಿಕರಿಗೆ ಈ ಒಂದು ವೃಷಭಾವತಿ ನೀರನ್ನು ತರ್ತೀನಿ ಅಂತ ಹೊರಟಿರ್ತಕ್ಕಂಥ ಮಾನ್ಯ ಶಾಸಕರು ಯೋಜನೆಯನ್ನು ಜಾರಿಗೆ ತಂದಿದ್ದೀನಿ ಅಂತ ಹೇಳಿ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ರ ವಿರುದ್ಧವಾಗಿ ನಾವು ಅದನ್ನು ಪ್ರತಿಭಟಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಆ ಬೆಂಗಳೂರಿನಿಂದ ತರ್ತಕ್ಕಂಥ ಕೊಳಚೆ ನೀರೇನಿದೆ ಅದನ್ನು ನೀವು ತಗೊಂಬಂದು ನೆಲಮಂಗಲದ ನಾಗರಿಕರಿಗೆ ಹೇರ್ತಾ ಇದ್ದೀರಾ, ವಿಷನ ತಗೊಂಬಂದು ನೀವು ಕೊಡ್ತಾ ಇದ್ದೀರಿ. ದಯಮಾಡಿ ಆ ಯೋಜನೆಯನ್ನು ಇಲ್ಲಿಗೆ ಬಿಟ್ಟು ನಿಮ್ಮ ಸ್ವಪ್ರತಿಷ್ಠೆ ಅನ್ನೋದನ್ನು ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾವುದೇ ಪಕ್ಷದ ಪ್ರತಿಷ್ಠೆ ಅಂತ ಅಂದ್ಬಿಟ್ಟು ನೀವು ತಗೊಳೋದೇನೆ ಈ ನೆಲಮಂಗಲ ನಾಗರಿಕರಿಗೆ ಒಂದು ಒಳ್ಳೆಯ ನೀರನ್ನು ಯೋಜನೆಯನ್ನು ಮಾಡಿ. ಎತ್ತಿನಹೊಳೆ ಯೋಜನೆ ಮಾಡಿದ್ದೀವಿ ಅಂತ ಹೇಳ್ತೀರಿ, ಅದರಲ್ಲಿ ನೀರು ತೊಗೊಂಬಂದು ಕೊಡಿ. ಹೇಮಾವತಿ ನೀರಿದೆ, ಅದ್ರ ನೀರು ಕೊಡಿ. ಕಾವೇರಿ ನೀರಿದೆ, ಅದ್ರದ್ದು ನೀರು ನಾವು ತೊಗೊಂಬಂದು ನಮ್ಮ ನೆಲಮಂಗಲ ನಾಗರಿಕರಿಗೆ ಕೊಡಿ. ಈಗಾಗಲೇ ನೆಲಮಂಗಲ ಎಲ್ಲ ಸಿಟಿ ಥರ ಬೆಳ್ಕೊತಾ ಇದೆ. ಎಲ್ಲಿ ಇಲ್ಲಿ ವ್ಯವಸಾಯಕ್ಕೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಗಳನ್ನೆಲ್ಲ ನೀವು ಕೈಗಾರಿಕಾ ಪ್ರದೇಶಗಳನ್ನಾಗಿ ಮಾಡಿಬಿಟ್ಟಿದ್ದೀರಾ. ಹಾಗಾಗಿ ಇವತ್ತು ರೈತರು ಏನು ಬೆಳೆ ಬೆಳಿಬೇಕು ಅಂತಂದರೆ ಒಳ್ಳೆ ನೀರನ್ನು ಅವ್ರಿಗೆ ಬೇಕಾ ಅವಶ್ಯಕತೆ ಇರ್ತದೆ. ರಾಸಾಯನಿಕ ನೀರನ್ನು, ಕೆಮಿಕಲ್ ನೀರನ್ನ ನೀವು ಕೊಟ್ಟು ಅದರಿಂದ ಬರ್ತಕ್ಕಂತಹ ತರಕಾರಿ, ಹಣ್ಣು ತರಕಾರಿಗಳಾಗಿರ್ಬೋದು, ಏನೇ ಇದ್ರೂ ಕೂಡ ಅದರಿಂದ ಹಾನಿಕಾರಕವೇ ಬರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನೇನಿಲ್ಲ. ಇವತ್ತು ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ನೋಡಿ, ಮನುಷ್ಯ ಅವನಿಗೆ ಅವಶ್ಯಕತೆ ಇರ್ತಕ್ಕಂಥದ್ದು ನೀರು ಬೇಕು ಅಂತಂದರೆ 20 ರೂಪಾಯಿ ಕೊಟ್ಬಿಟ್ಟು ಬಾಟ್ಲು ತೊಗೊಂಡು ನೀರು ಕುಡಿದ್ಬಿಡ್ತೀಯ, RO ನೀರು ಕುಡಿದ್ಬಿಡ್ತೀರ. ಆದರೆ ಈ ಪ್ರಾಣಿ ಸಂಕುಲ ಅನ್ನೋದಿದೆ. ಆ ಪ್ರಾಣಿ ಸಂಕುಲ ನೀರು ಕುಡಿಬೇಕು ಅಂತಂದ್ರೆ ಅದು ಕೆರೆಗೆ ಹೋಗ್ಬೇಕಾಗ್ತದೆ, ಎಲ್ಲಾರು ನಿಂತಿರ್ತಕ್ಕಂಥ ನೀರ ಹತ್ರ ಹೋಗ್ತದೆ ಬಿಟ್ಟರೆ ಕುಡಿಯೋದಕ್ಕೆ ಎಲ್ಲೂ ಅದಕ್ಕೆ ನೀರಿನ ವ್ಯವಸ್ಥೆನೇ ಇಲ್ದಾಗ ಆಗೋಗ್ಬಿಟ್ಟಿದೆ. ದಯಮಾಡಿ ಆ ಪ್ರಾಣಿ ಸಂಕುಲ ಆಗಿರ್ಬೋದು, ಸಸ್ಯಕ್ಕೆ ಅದು ಕೂಡ ಹಾನಿಕಾರಕನೇ. ಈ ನೀರು ಹರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಸಸ್ಯ ನಾಶ ಆಗ್ತದೆ, ಪರಿಸರ ಹಾಳಾಗೋಗ್ತದೆ. ಇಂಥ ಯೋಜನೆಯನ್ನು ಕೈ ಬಿಟ್ಟು ನೀವು ಒಳ್ಳೆಯ ಯೋಜನೆಗಳನ್ನು ನೀವು ಮಾಡಿ ಅಂತ ಹೇಳಿ ಆ ಪ್ರಯತ್ನ ಮಾಡಿ ಅಂತ ಹೇಳ್ಕೊಂಡು ಈ ಯೋಜನೆಗೆ ಪ್ರತಿಭಟಿಸಿ ಅಂತ ಹೇಳಿ ನಾಗರಿಕರಲ್ಲಿ ನಾನು ಅವ್ರಿಗೆ ಮನವಿ ಮಾಡ್ಕೊಳೋದಕ್ಕೆ, ಅವರಲ್ಲಿ ಈ ಯೋಜನೆಯ ಬಗ್ಗೆ ಏನೇನು ಅನಾನುಕೂಲಗಳಾಗ್ತವೆ ಅನ್ನೋದು ವಿಚಾರವಾಗಿ ಇವತ್ತಿನ ದಿವಸ ಅವರಿಗೆ ತಿಳಿಸ್ಬೇಕು ಅನ್ನೋ ಕಾರಣದಿಂದಾಗಿ ಈ ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು.
ಸರ್, ನೀರೇ ಬೇಕು ಅಥವಾ
ಇಲ್ಲ ಇಲ್ಲ, ನೀರೇ ಬೇಕಿಲ್ಲ. ಈಗ ನೋಡಿ, ಮೂರನೇ ಹಂತ ಅಂತ ಹೇಳ್ತಾರೆ, ಅದರ 50ರಿಂದ 70% ಕೂಡ ಅದನ್ನು ಶುದ್ಧೀಕರಣ ಮಾಡೋದಕ್ಕಾಗೋದಿಲ್ಲ.
ಯಾವುದೇ ಕಾರಣಕ್ಕೂ ಬೇಡ.
ಒಂದನೇ ಶುದ್ಧೀಕರಣ, ಎರಡನೇ ಶುದ್ಧೀಕರಣ, ಮೂರನೇ ಶುದ್ಧೀಕರಣ ಅಂತ ಹೇಳ್ತಿದ್ದೀರಿ ಬಿಟ್ಟರೆ ಅದನ್ನು ಯಾವುದೇ ಕಾರಣಕ್ಕೂ ಶುದ್ಧೀಕರಣ ಆಗೋದಿಲ್ಲ. ಈಗಾಗಲೇ ನಿನ್ನೆ ಎಲ್ಲೋ ಒಂದು ಇದರಲ್ಲಿ ನೋಡಿದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ, ರಾಜಕೀಯ ನಾಯಕರುಗಳು ಮಾತಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಮೋಟ್ರುಗಳು ಕೆಟ್ಟು ನಿಂತಿದ್ದಾವೆ ಅಂತ ಹೇಳ್ತಾರೆ. ಈಗಾಗಲೇ ತಾವು ನೋಡಿರ್ಬೋದು, ಸಭಾಪತಿಗಳಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ನನಗೆ ಕರ್ಮ ಜಾಡಿಸ್ತಾ ಇದೆ, ನನಗೆ ನಾನು ತರಬಾರ್ದಿತ್ತು ನೀರನ್ನು, ಈ ಕೆಟ್ಟ ನೀರನ್ನು ತಗೊಂಬಂದು ಕೋಲಾರಕ್ಕೆ ಕೊಟ್ಬಿಟ್ಟು ಅಲ್ಲಿ ಆಗಿರ್ತಕ್ಕಂಥ ಅನಾನುಕೂಲದನ್ನು ಎತ್ತಿ ತೋರಿಸಿದ್ದೀನಿ, ಎತ್ತಿ ತೋರಿಸ್ತಾ ಇದೆ ಅದು, ನನಗೆ ಈ ಥರ ನೀರು ಅವಶ್ಯಕತೆ ಇರಲಿಲ್ಲ, ನಾನು ತಪ್ಪು ಮಾಡಿದೆ, ನಾನು ನಾಗರಿಕರಲ್ಲಿ ನನಗೆ ಕ್ಷಮೆ ಇರಲಿ ಅಂತ ಅವರು ಕೇಳ್ತಾ ಇದ್ದಾರೆ ಅಂತಂದರೆ ನೀವು ಅದನ್ನು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಮ್ಮ ಮಾಗಡಿ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣನವರು ಅವರು ಕೂಡ ಮೊನ್ನೆ ದಿನ ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಅದನ್ನು, ಅವರು ಕೂಡ ಇದು ಸರಿ ಇಲ್ಲ ನೀರು ಅಂತ ಹೇಳ್ತಾ ಇರಬೇಕಾದ್ರೆ ಯಾತಕ್ಕೆ ನೀವು ಬಲವಂತವಾಗಿ ಬೇಡ ಅಂದಿದ್ದನ್ನು ಯಾಕೆ ತಂದು ಏರೋದು ಕೊಟ್ಟಿದ್ದೀರಿ? ದಯಮಾಡಿ ಇಂಥ ಯೋಜನೆಯನ್ನು ನಿಲ್ಲಿಸಿ ಅನ್ನೋದು ಬಿಟ್ಟರೆ ನೀವು ಮೂರನೇ ಹಂತ ಶುದ್ಧೀಕರಣ ಮಾಡ್ಬಿಟ್ಟು ನಾವು ನೀರು ಕೊಡ್ತೀವಿ ಅನ್ನೋದೇ ಆದರೆ ದಯಮಾಡಿ ನೀವು ಇಲ್ಲಿ ಒಂದು ಮನೆ ಕಟ್ಕೊಂಡು ನಿಮ್ಮ ಕುಟುಂಬ ಸಮೇತ ಬಂದು ಇಲ್ಲಿ ವಾಸ ಮಾಡಿ ಒಂದು ವರ್ಷ ನೀವು ಅದನ್ನು ನೀರನ್ನು ಉಪಯೋಗಿಸಿ, ಅದು ನಿಮ್ಮ ಯಾವುದೇ ರೀತಿಯಾಗಿರ್ತಕ್ಕಂಥ ಹಾನಿಕಾರಕ ಅದರಲ್ಲಿ ಇಲ್ಲ ಅಂತಂದರೆ ಆಮೇಲೆ ನೀವು ಕೊಡೋದ್ರಲ್ಲೇ ಅರ್ಥ ಇರ್ತದೆ. ದಯಮಾಡಿ ಇಂಥದ್ದು ಯೋಜನೆಯನ್ನು ಕೈ ಬಿಡಿ ಅನ್ನೋದನ್ನೇ ನಾವು ಹೇಳ್ತಾ ಇದೀವಿ. ಬಿಟ್ಟರೆ ಮೂರನೇ ಹಂತ ನೀವು ಶುದ್ಧೀಕರಣ ಆಗಿದೆ ಅಂತೇಳಿ ಆ ನೀರನ್ನು ತಗೊಂಬಂದು ಬಿಡೋದು ನಾವು ವಿರೋಧಿಸ್ತಾ ಇದ್ದೀವಿ.
ಸರ್, ಆಸಕ್ತಿಯ ಮೂಲಕ ನ್ಯಾಯಾಲಯದ ಮುಂದೆ ತಡೆಯಾಜ್ಞೆ ತರುವಂಥ ಕೆಲಸ ಮಾಡ್ಬೋದಾಗಿತ್ತು. ಅದೇ ಪತ್ರಿಕಾಗೋಷ್ಠಿಯ ಅನಿವಾರ್ಯತೆ ಇತ್ತಾ ಅಂತ ಸರ್?
ಈಗ ನ್ಯಾಯಾಲಯದ ಮೂಲಕ ನ್ಯಾಯಾಲಯದ ಮೊರೆ, ಕಾನೂನು ಮೊರೆ ಹೋಗಬೇಕು ಅನ್ನೋ ವಿಚಾರ ಈಗಾಗಲೇ ನಾವು ಡಿಸ್ಕಸ್ ಮಾಡ್ಕೊಂಡಿದ್ದೀವಿ, ಅದನ್ನು ಕೂಡ ಮಾಡ್ತೀವಿ. ಇದ್ರ ವಿಚಾರವಾಗಿ ಸಂವಿಧಾನದಲ್ಲಿ ಬಂದಿರತಕ್ಕಂಥ ಹಕ್ಕು ಏನು ಅಂತಂದರೆ ಪ್ರತಿಭಟನಾ ಹಕ್ಕು ಪ್ರತಿಯೊಬ್ಬನಿಗೂ ಇರುತ್ತೆ. ಈಗಾಗಲೇ ಅವೇರ್ನೆಸ್ಸು ಜನಗಳಿಗೆ, ಈಗ ಕೆಲವೆಲ್ಲ ಸಂಘಟನೆಗಳೆಲ್ಲನೂ ಕೂಡ ಅದರ ವಿಚಾರವಾಗಿ ಇದನ್ನು ಯೋಚನೆ ಮಾಡಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಮಾರಲ್ಲಾಗಿ ನಾವು ಅವ್ರಿಗೆ ಕಾನೂನು ರೀತಿಯಲ್ಲಿ ಇಲ್ಲಿ ಇರ್ತಕ್ಕಂಥದ್ದು ಏನಂತಂದರೆ ಕಾನೂನಿನಲ್ಲಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು, ಪ್ರತಿಭಟನಾಕಾರರ ಮೇಲೆ ಪೊಲೀಸ್ನವ್ರನ್ನ ಬಿಟ್ಟು ಅವ್ರಿಗೆ ಎದುರಿಸೋದು, ಅವ್ರನ್ನ ಎಳೆದಾಡೋದು, ಅಮಾನೀಯವಾಗಿ ವರ್ತನೆ ಮಾಡ್ತಾ ಇರ್ತಕ್ಕಂಥ ವಿಚಾರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಈ ನಮ್ಮ ನೆಲಮಂಗಲ ತಾಲೂಕಲ್ಲಿ ನಾಗರಿಕರಿಗೆ ಯಾವ ಮಟ್ಟಕ್ಕೆ ನೀವು ತೊಗೊಂಡೋಗ್ತಾ ಇದ್ದೀರಿ, ಎಲ್ಲಿಗೆ ತೊಗೊಂಡೋಗ್ತಾ ಇದ್ದೀರಾ, ಅವ್ರ ಹಕ್ಕುಗಳನ್ನು ಕೇಳದೆ ತಪ್ಪ ಅನ್ನೋ ರೀತಿಯಲ್ಲಿ ನೀವು ನಡ್ಕೋತಾ ಇದ್ದೀರಾ. ಹಾಗಾಗಿ ಈ ಥರ ಮುಂದೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಪ್ರೆಸ್ ಮೀಟ್ ಮಾಡಿ ಅವ್ರಿಗೆ ನಾವು ಸಪೋರ್ಟಿವ್ ಆಗಿ ನಾವು ನಮ್ಮ ವಕೀಲರದ ಸಮುದಾಯ ಇದೆ ನಿಮ್ಮಲ್ಲಿ, ನಿಮ್ಮ ಹಿಂದೆ ಇರ್ತೀವಿ ನಾವು ಸದಾ ಅಂತ ಹೇಳಿ ಅದನ್ನು ತಿಳಿಸ್ಲಿಕ್ಕೆ ಅಂತಲೇ ನಾವು ಇದನ್ನು ಮಾಡಿರ್ತಕ್ಕಂಥ ಪ್ರೆಸ್ ಮೀಟ್. ಮುಂದಿನ ದಿನಗಳಲ್ಲಿ ನಾವು ಕಾನೂನು ರೀತಿಯಲ್ಲೂ ಕೂಡ ನ್ಯಾಯಾಲಯದಲ್ಲಿ ಹೋರಾಟವನ್ನು ಕೂಡ ಮಾಡ್ತೇವೆ.
ಇವತ್ತು ನಮ್ಮ ನೆಲಮಂಗಲ ವಕೀಲರ ಸಮುದಾಯದಿಂದ ಸೇರಿರ್ತಕ್ಕಂಥ ವಿಚಾರ ಏನಂದ್ರೆ, ವೃಷಭಾವತಿ ವಿಷಕಾರಿ ನೀರನ್ನ ನೆಲಮಂಗಲ ತಾಲೂಕಿಗೆ ತಂದು ಕೆರೆಗಳ ಜೋಡಣೆಗೆ ಪೈಪ್ಲೈನ್ ಆಗ್ತಾ ಇರೋ ವಿಚಾರನ ವಿರೋಧ ಮಾಡಿ ಧಿಕ್ಕರಿಸಕ್ಕೋಸ್ಕರವಾಗಿ ನಮ್ಮ ವಕೀಲ ಸಮುದಾಯ ಇಲ್ಲಿ ಸೇರಿದ್ದೀವಿ. ನಾವೆಲ್ಲ ಈ ಸ್ಥಳೀಯವಾಗಿ ಏನು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ಜನಗಳಾಗಿದ್ದು ವಕೀಲ ವೃತ್ತಿ ನಡೆಸ್ತಾ ಇದ್ದಾಗ ಇಡೀ ಸಮಾಜದ ಎಲ್ಲ ಕ್ಷೇತ್ರದ ಜನಗಳು, ಮೇಧಾವಿಗಳು, ರೈತ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಮತ್ತೆಲ್ಲ ಜನಗಳು ಈ ವಿಷಕಾರಿ ನೀರು ಬೇಡ, ಬೆಂಗಳೂರಿನ ಕಸ ಕಲ್ಮಶ ವಿಷಕಾರಿ ಪ್ರಾಶನ ಆಗಿರ್ತಕ್ಕಂಥ ಈ ವೇಸ್ಟೇಜ್ ನೀರನ್ನ ಇಲ್ಲಿ ತಂದು ತುಂಬಿಸೋ ಅವಶ್ಯಕತೆ ಏನಿದೆ? ಕಲ್ಯಾಣ ಸರ್ಕಾರಗಳು ಮಾಡಬೇಕಾದ ಕೆಲಸಗಳು ಏನು? ಕಲ್ಯಾಣ ಸರ್ಕಾರಗಳು ಮಾಡಬೇಕಾದ ಕೆಲಸಗಳು ಜನಗಳ ರಕ್ಷಣೆ, ಆರೋಗ್ಯ, ಅಭಿವೃದ್ಧಿ ಕಡೆ ಗಮನ ಕೊಡಬೇಕಾಗಿದೆ. ಈ ವಿಷಕಾರಿ ನೀರು ತರೋದ್ರಿಂದ ನೆಲಮಂಗಲ ತಾಲೂಕಿನ ಜನಗಳು ಆರೋಗ್ಯವಂತರಾಗಿರ್ತಕ್ಕಂಥವ್ರು ಅನಾರೋಗ್ಯ ಪೀಡಿತರಾಗಿ ಮೂತ್ರಪಿಂಡ, ಶ್ವಾಸಕೋಶ, ಚರ್ಮ ರೋಗಗಳು ಮತ್ತು ದೊಡ್ಡ ದೊಡ್ಡ ಪಿಡುಗುಗಳು ಒಂದಾಗಿ ಅವರ ಅಭಿವೃದ್ಧಿ, ಭವಿಷ್ಯದ ಜೀವನಗಳು ದುಸ್ಥಿರ ಸ್ಥಿತಿಗೆ ಬರ್ತದೆ, ಅದು ಬೇಕಾಗಿಲ್ಲ ಅಂತ ಹೋರಾಟ ಮಾಡಿರುವಾಗ ಪ್ರಜ್ಞಾವಂತ ಸಮುದಾಯ ವಕೀಲರು ಇವತ್ತಿನ ದಿನ ಎಲ್ಲ ಮಾತಾಡಿ ನಮ್ಮ ನಾಗೇಂದ್ರ ಅವರು, ಲೋಕೇಶ್ ಅವರು ಸಂಘದಲ್ಲಿ ಪದಾಧಿಕಾರಿಗಳಾಗಿದ್ದಾರೆ. ಅದೇ ರೀತಿ ಮಂಜಣ್ಣ ಅವರು ಹಿರಿಯ ವಕೀಲರು, ಸುರೇಂದ್ರ ಅವರು, ನಮ್ಮ ಅಂದಾನಪ್ಪ ಅವರು, ಕನಕರಾಜ್ ಅವರು, ಆನಂದ್, ಇವರೆಲ್ಲ, ವೆಂಕಟರಾಮ್ ಅವರು, ಇಷ್ಟು ಜನ ಸೇರಿ ಒಂದು ಹೋರಾಟ ಮಾಡಬೇಕು ಅಂದಾಗ ಎಲ್ಲ ವಕೀಲರು ಹೋಗೊಟ್ಟು ಇಲ್ಲಿ ಬಂದಿದ್ದಾರೆ. ನಾವೇ ಹೇಳ್ತಕ್ಕಂಥದ್ದು ಇಷ್ಟೇನೇನೆ, ನಮಗೆ ನೆಲಮಂಗಲದ ಅಭಿವೃದ್ಧಿ ಮಾಡದೇ ಇದ್ರೂ ಪರವಾಗಿಲ್ಲ, ಈ ವಿಷಕಾರಿ ನೀರು ನಮಗೆ ಬೇಕಾಗಿಲ್ಲ, ನಮ್ಮ ಜನರ ಪ್ರಾಣದ ಜೊತೆ ಆಟ ಆಡಬೇಡಿ. ಆಟ ಆಡಿದ್ರೆ ನಿಮ್ಮನ್ನ ಈ ತಾಲೂಕಿನ ಜನತೆ ಅಭಿವೃದ್ಧಿಗೋಸ್ಕರ ಕರ್ಕೊಂಡು ಬಂದಿರೋದು ಮನ್ಸೋದಿಲ್ಲ. ಈ ವಿಚಾರ ಸ್ಪಷ್ಟವಾಗಿ ಜನಗಳು ಹೇಳ್ತಾ ಇದ್ದಾರೆ. ಇದು ಉಗ್ರ ಹೋರಾಟ ತಿರ್ಕೊಳ್ತದೆ, ಈ ವಿಚಾರಕ್ಕೆ ಕೈ ಹಾಕಬೇಡಿ ಅಂತ ಜನಗಳು ಪ್ರತಿಯೊಂದು ಮನೆಯಿಂದ ಈಚೆ ಬರಲಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಯೋಜನೆ ಬೇಡ. ನಿಮಗೆ ಆ ಥರ ಸರ್ಕಾರದಲ್ಲಿ ಶಕ್ತಿ ಇದ್ರೆ ಹೇಮಾವತಿ ನೀರಿರ್ಬೋದು ಅಥವಾ ಎತ್ತಿನಹೊಳೆ ನೀರಿರ್ಬೋದು, ಅದನ್ನ ತಂದು ನೆಲಮಂಗ್ಲಕ್ಕೆ ತಂದು ನೀವು ಜನನ ಅಭಿವೃದ್ಧಿ ಮಾಡಿ, ಕುಡಿಯೋ ನೀರು ಕೊಡಿ, ಕೆರೆಗಳನ್ನ ಅಭಿವೃದ್ಧಿ ಮಾಡಿ, ಕೆರೆಗಳನ್ನ ಅಭಿವೃದ್ಧಿ ಮಾಡಿ. ಯಾರನ್ನ ಸ್ವಾಮಿ ತಾವು ಅಭಿವೃದ್ಧಿ ಮಾಡಕ್ ಹೊರಟಿರೋದು? ಈಗಾಗಲೇ ರೈತರ ಜಮೀನು 16,000 ಎಕರೆ ಜಮೀನು ಕಿತ್ಕೊಂಡಿದ್ದೀರಿ, ಎಲ್ಲಿಂದ ಬರುತ್ತೆ ನೀವು ಜಮೀನು? ಮತ್ತೆ ನೀವು ಜಮೀನೇನು ವಿಸ್ತೀರ್ಣ ದೊಡ್ಡದಾಗುತ್ತಾ ನೀವು ಕಿತ್ಕೊಳ್ತಾ ಇದ್ರೆ? ಪ್ರತಿದಿನ ಎದ್ರೆ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಜಮೀನುಗಳು ದಿನೇ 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 ಭೂಸ್ವಾಧೀನ ಆಗ್ತಾ ಇದೆ. ಯಾರು ಕೊಡ್ತಾ ಇದ್ದೀರಿ ತಾವು? ಈ ನೀರು ತಂದು ಏನ್ ಮಾಡಕ್ ಕೊಟ್ಟಿದ್ದೀರಿ ತಾವು? ಈ ವಿಷಕಾರಿ ನೀರು ಬೇಕಾಗಿಲ್ಲ ಜನಕ್ಕೆ. ಹಾಗಾಗಿ ದಯವಿಟ್ಟು ನೀವು ಇನ್ನೊಂದು ನೋಡಿ, ಗ್ರಾವಿಟಿ ಇರ್ತಕ್ಕಂಥದ್ದು ನಿಮಗೆ ನೆಲಮಂಗಲ ತಾಲೂಕಿಗೆ ಹೇಮಾವತಿ ನೀರು, ಎತ್ತಿನಹೊಳೆ ನೀರು ಗ್ರಾವಿಟಿ ಇದೆ. ನೀವು ಅದೆಲ್ಲ ಕೆಳಗಡೆ ಇರ್ತಕ್ಕಂಥ ನೀರನ್ನ ಇಲ್ಲಿ ಮೇಲ್ಕೆ ಪೈಪ್ಲೈನ್ ಹಾಕಿ ಅದನ್ನ ತರ್ತಾ ಇದ್ದೀರಿ. ಈ ಗ್ರಾವಿಟಿ ಇರ್ತಕ್ಕಂಥ ನೀರನ್ನ ನೀವು ರಾಮನಗರ ಮತ್ತೆ ಆ ಮುಂದುವರೆದ ಭಾಗಕ್ಕೆ ಈ ನೀರು, ಕೊಳಚೆ ನೀರೇನಿದೆ ಅದು ಹೋಗ್ಲಿ, ಗ್ರಾವಿಟಿ ಇದೆ, ಅವರೇ ಬೇಡ ಅಂತ ಇರುವಾಗ ನಮ್ಗೆ ಎಂತಕ್ ಬೇಕು ಸ್ವಾಮಿ ಇದು ನೀರು?
ಬೇಕಾಗಿಲ್ಲ ಈ ನೀರು. ನಿಮ್ಗೆ ಹಂಗೆ ಶಕ್ತಿ ಇದ್ರೆ ತಗೊಂಡು ಬನ್ನಿ, ಸ್ವಾಭಾವಿಕವಾಗಿರ್ತಕ್ಕಂಥ ನಮ್ಮ ನದಿ ಸಂಪತ್ತಿದೆ, ಅದರಿಂದ ತಗೊಂಡು ಬನ್ನಿ ತಾವು, ಅಭಿವೃದ್ಧಿ ಆಗಲಿ. ತಾಲೂಕಿನ ಜನ ನಿಮ್ಮನ್ನ ಪೂಜೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇಂಥವ್ರಿದ್ರು, ಇಂಥ ಕಾಲದಲ್ಲಿ ನೀರು ಬಂತು, ನಮಗೆ ಕುಡಿಯೋ ನೀರು ಇರಲಿಲ್ಲ, ಅಭಿವೃದ್ಧಿ ಆಯಿತು, ಕೆರೆ ಕುಂಟೆಗಳು ತುಂಬಿತು ಅಂತ ಉಳ್ಕೊಂಡಿರೋ ಜಮೀನು ರೈತರು ಜ್ಞಾಪಿಸ್ಕೊಳ್ತಾರೆ. ಪ್ರತಿದಿನ ನೀವು ಸ್ವಾಧೀನ ಆಗ್ತಾ ಇರೋ ಜಾಗದಲ್ಲಿ ನೀವು ಕೆರೆ ಕುಂಟೆ ತುಂಬಿಸ್ತೀವಿ, ರೈತರಿಗೆ ಒಳ್ಳೇದಾಗ್ತದೆ ಅಂತಂದ್ರೆ, KC valley ನೀರು ತುಂಬಿದಾಗ ಏನಾಯಿತು? ಇದೇ ಉತ್ಸಾಹದಲ್ಲಿ ರೈತರು ನಮ್ಮಂಗೆ ತಿಳುವಳಿಕೆ ಇಲ್ದಿದ್ದಾಗ ಅದನ್ನು ಸ್ವಾಗತ ಮಾಡಿದ್ರು. ಮೇಧಾವಿ, ಈ ರಾಜ್ಯದಲ್ಲಿ ಕಂಡಂತಹ ಅತಿ ಮೇಧಾವಿ ರಾಜಕಾರಣಿ ರಮೇಶ್ ಕುಮಾರ್ ಅವರು ಹೇಳಿದ್ರು, ಈ ನೀರು ತಂದಾಗ ನನಗೆ ಬಹಳ ಖುಷಿ ಇತ್ತು, ಇವತ್ತು ನನಗೆ ಎಲ್ಲೋ ಒಂದ್ ಕಡೆ ಹೃದಯದಲ್ಲಿ ಬಹಳ ನೋವಾಗ್ತಾ ಇದೆ, ನಮ್ಮ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ, ಅನಾರೋಗ್ಯ ಪೀಡಿತರಾಗಿದ್ದಾರೆ ಅಂತ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಅವ್ರಿಗಿಂತ ಮೇಧಾವಿಗಳು ಯಾರಿದ್ದಾರೆ? ಈ ನೀರಿನ ಬಗ್ಗೆ ವಿಜ್ಞಾನಿಗಳು ಹೇಳಿದ್ದಾರೆ, ಮೇಧಾವಿಗಳಾದಂಥ ಕೆಲವು ಜಲತಜ್ಞರಿದ್ದಾರೆ, ಅವ್ರು ಹೇಳಿದ್ದಾರೆ. ನಮ್ಮ ಸುಪ್ರೀಂ ಕೋರ್ಟು ರಿಟೈರ್ಡ್ ಜಡ್ಜ್ ಆದಂಥ ಗೋಪಾಲ್ ಗೌಡರು ಇದ್ರ ಬಗ್ಗೆ ಧ್ವನಿ ಎತ್ತಿ ಹೋರಾಟ ಮಾಡಿದ್ದಾರೆ. ಸಾವಿರ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅವತ್ತು ಜನ. ಇದು ಪ್ರತಿಯೊಂದು ಮನೆಗೂ ತಲುಪ್ತದೆ. ಹಾಗಾಗಿ ತಾವು ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ, ಈ ತಾಲೂಕಿನ ಜನರ ಆರೋಗ್ಯದ ಜೊತೆ ಆಟ ಆಡಬೇಡಿ. ತಾವು ಅಭಿವೃದ್ಧಿ ಬಗ್ಗೆ ಏನಾದರೂ ಗಮನ ಹರಿಸೋದಾದ್ರೆ ತಾವು ಸ್ವಾಭಾವಿಕ ನದಿಯಿಂದ ನೀರು ತಗೊಂಡು ಬನ್ನಿ, ನಮಗೆ ಅನುಕೂಲ ಮಾಡಿಕೊಡಿ. ಈ ನೀರನ್ನ ನೀವು ಅಂಥವ್ರು ತಮಿಳ್ನಾಡು ಶೇರ್ ಏನಿದೆ ಅದಕ್ಕೆ ಬಿಡ್ಬೋದಾಗಿತ್ತು. ಅವರು ರಿಟ್ ಪಿಟಿಷನ್ ಹಾಕೊಂಡು ಕೂತಿದ್ದಾರೆ. ಯಾಕೆ ಹಾಕಿದ್ದಾರೆ? ನೀರು ಸರಿ ಇಲ್ಲ ಅಂತ. ಆ ಸರಿ ಇಲ್ಲದ ನೀರನ್ನ ನಮ್ಗೆ ಯಾಕೆ ಉಣಿಸ್ತೀರಾ ಸ್ವಾಮಿ? ಬೇಕಾಗಿಲ್ಲ ಆ ನೀರು ನಮಗೆ. ನೀವು ಈ ಅನಾವಶ್ಯಕ ದುಂದು ವೆಚ್ಚ ಮಾಡೋದ್ರ ಬದಲು ಈ ಜನರ ತೆರಿಗೆನ ಮಿಸ್ಯೂಸ್ ಮಾಡೋದ್ರ ಜೊತೆಗೆ ಜನರ ಆರೋಗ್ಯದ ಜೊತೆ ನೀವು ಆಟ ಆಡಬೇಡಿ. ಈ ಯೋಜನೆ ಯಾವತ್ತೂ ಜಾರಿಗೆ ಬರಬಾರ್ದು. ದಯಮಾಡಿ ಆ ಯೋಜನೆ ಇಲ್ಲೇ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿ. ಇಲ್ಲ ಅಂದ್ರೆ ಈ ತಾಲೂಕಿನ ಜನ ಮನ್ಸೋದಿಲ್ಲ, ಹೋರಾಟ ನಿಲ್ಸೋದಿಲ್ಲ, ಉಗ್ರ ಹೋರಾಟಕ್ಕೆ ತಲುಪ್ತದೆ ಅಂತ ಹೇಳಿ ನಾವು ಮುಂದಿನ ರೂಪುರೇಷೆ, ಹೋರಾಟದ ರೂಪುರೇಷೆ ಬಗ್ಗೆ ವಕೀಲರು ಯಾವುದೇ ಸಮಾಜದಲ್ಲಿ ಯಾವುದೇ ಸಂಘಟನೆಗಳು ಈಚೆ ಬಂದರೂ ಅವ್ರ ಜೊತೆನಲ್ಲಿ ಧ್ವನಿಯಾಗಿ ಕೂಗಾಗಿರ್ತೀವಿ, ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಮೋಹನ್ ಅಂತ, ನಾನು ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಇಲ್ಲೇ ಹುಟ್ಟು ಬೆಳೆದಿರ್ತಕ್ಕಂಥವನು ನಾನು. ಹಂಗಾಗಿ ಎಲ್ಲೋ ಒಂದು ಕಡೆ ನಮಗೂ ನೋವಿದೆ, ನಮ್ಮ ಜನರ ಆರೋಗ್ಯ ಹಾಳಾಗಬಾರ್ದು ಅಂತಕ್ಕಂಥದ್ದು, ಈ ಭೂಮಿ ಸ್ವಾಸ್ಥ್ಯ ಹಾಳಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಹಾಗಾಗಿ ನಾವು ಕೂಡ ಈ ಹೋರಾಟಕ್ಕೆ ಧ್ವನಿಗೂಡಿಸಿ ಬಂದಿದ್ದೀವಿ. ಎಲ್ಲ ಭಾಳಷ್ಟು ಹಿರಿಯರು ಇದ್ದಾರೆ, ಜವಾಬ್ದಾರಿ ಇರತಕ್ಕಂಥ ಜನಗಳು ಇದ್ದಾರೆ, ಅವರು ಮಾತಾಡಲಿದ್ದಾರೆ. ಧನ್ಯವಾದ.